ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಿಮ್ಮೂರಲ್ಲಿ ವೇಗ ವೇಗ ನ್ಯೂಸ್ ಕನ್ನಡದ ಮುಖ್ಯವಾದಂತಹ ಕಾರ್ಯಕ್ರಮ ಇದು. ಇದಕ್ಕಾಗಿ ತುಂಬಾ ಜನ ಕುತೂಹಲದಿಂದ ಕಾಯ್ತಾ ಇದ್ರಿ. ಸೊ ನಾವಿವತ್ತು ಬಂದಿರೋದು ಯಾವ ಊರಂತ ಇಲ್ಲಿರೋರ್ಗೆ ಗೊತ್ತೇ ಇರುತ್ತೆ. ನೋಡಿ, ಎಂಟ್ರೆನ್ಸ್ ಯಾವ ತರ ಇದೆ, ಯಾವ್ದಂತ ಗೊತ್ತಾಯ್ತಾ? ಕಾಡುಗೋಡಿ ಹೊಸಕೋಟೆಗೆ ಹಾದು ಹೋಗುವಂತಹ ಈ ಒಂದು ಮುಖ್ಯ ರಸ್ತೆಯಲ್ಲಿ ಬರುವಂತಹ ಬೇವಿನ ಮರ ಕಾಲೋನಿಯ ಗ್ರಾಮಕ್ಕೆ ಬಂದಿದ್ದೇವೆ. ಇಲ್ಲಿರುವಂತಹ ಒಂದಷ್ಟು ಜನರನ್ನ ಮಾತಾಡಿಸ್ತಾ ಹೋಗ್ತೀನಿ. ಇಲ್ಲಿರುವಂತಹ ಜನರಿಗೆ ಯಾವ್ಯಾವ ರೀತಿಯಲ್ಲೆಲ್ಲ ಸಮಸ್ಯೆ ಇದೆ ಅನ್ನೋದನ್ನು ಸಹ ನಾವು ಕೇಳ್ತಾ ಹೋಗೋಣ. ವೀಕ್ಷಕರೇ, ಈ ಕಾರ್ಯಕ್ರಮಕ್ಕೆ ಪ್ರಸ್ತುತಪಡಿಸ್ತಾ ಇರುವಂತದ್ದು ಫುಡ್ ಪಾರ್ಟ್ನರ್ ಆಗಿ ವಾಯುಪುತ್ರ ಫೌಂಡೇಶನ್. ಬನ್ನಿ ಹೋಗೋಣ. ಇದ್ದೀರಾ?
ಅಯ್ಯೋ, ನಾವ್ 8 ವರ್ಷ ಆಯ್ತು ಹೋಗಪ್ಪ.
ಏನಾದ್ರೂ ಸ್ವಲ್ಪ ಅನುಕೂಲ ಮಾಡ್ಕೊಡ್ತಾ ಇದ್ರ? ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಎಲ್ಲ ಇದೆಯಾ? ಏನೇನ್ ಸರ್ಕಾರದಿಂದ ಏನ್ ಇಲ್ವಾ?
ರೇಷನ್ ಕಾರ್ಡ್ ಇಲ್ಲ ನಂಗೆ.
ಯಾಕೆ?
ಏನಯ್ಯೋ,
ಹೇಳಿ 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 ಹೇಳಿ.
ರೇಷನ್ ಕಾರ್ಡ್ ಇಲ್ಲ, ಆಧಾರ್ ಕಾರ್ಡ್ ಐತೆ.
ಹಾ ಹಾ, ಯಾಕೆ ರೇಷನ್ ಕಾರ್ಡ್ ಇಲ್ಲ?
ವೋಟ್ರ್
ಯಾರನ್ನ ಕೇಳಿದ್ರ ಇಲ್ವಾ?
ಇಲ್ಲ, ಕೇಳಿಲ್ಲ ನಾವು.
ಕೇಳ್ಬೋದಾಗಿತ್ತಲ್ವಾ ಯಾರನ್ನ?
ಅಲ್ಲೇ ಇದ್ರಲ್ಲೇ ಅವಲಲ್ಲಾಗಿದ್ದ ಮಾಡ್ಸಿದ್ದ.
ಹಾ,
ಅದ ಅಯ್ಯಪ್ಪ ಕೊಡ್ತೀನಿ ಕೊಡ್ತೀನಿ ಅನ್ಬಿಟ್ಟು ತಿರ್ಗ ಆಮೇಲೆ ಕೊಟ್ಟೇ ಇಲ್ಲ.
ಹೌದಾ? ಗೃಹಲಕ್ಷ್ಮಿ ಎಲ್ಲ ಬರ್ತಿದ್ಯಾ? ಗೃಹ ಜ್ಯೋತಿ ನಿಮ್ ಮನೆಗೆ ಏನ್ ಸರ್ಕಾರದಿಂದ ಮಾಡಿದಾರಲ್ವಾ ಕಾಂಗ್ರೆಸ್ ಸರ್ಕಾರ, ಅದೆಲ್ಲ ಸಿಗ್ತಿದ್ಯಲ್ವಾ? ಫ್ರೀ ಬಸ್ ಎಲ್ಲ ಯೂಸ್ ಮಾಡ್ತಿದ್ದೀರಾ? ಎಲ್ಲ ಖುಷಿ ಇದೆ ಹಾಗಾದ್ರೆ, ಏನ್ ತೊಂದ್ರೆ ಇಲ್ಲ. ಬರೀ ಒಂದ್ ರೇಷನ್ ಕಾರ್ಡ್ ಒಂದಿಲ್ಲ ಅಂತ ಹೇಳ್ಬೇಡಿ.
ಹಾ, ಅಷ್ಟೇ.
ಓಕೆ, ನಿಮ್ಮ ಹೆಸರು?
ಅದೊಂದ್ ಮಾಡ್ಕೊ. ಲಲಿತಾ.
ಇಲ್ಲೇ 8 ವರ್ಷದಿಂದ ಇರೋದು ಬೇವಿನಮರ ಕಾಲೋನಿಯಲ್ಲಲ್ವಾ? ಹಾ, ಓಕೆ.